ಕೆಎಚ್ಪಿ ಬಣದ ಶ್ರೀದೇವಿ ಎನ್ ರಮಾಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆ. ಗೌರಿಬಿದನೂರು ತಾಲೂಕಿನ ಹೊಸೂರು ಹೋಬಳಿ ರಮಾಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಬುಧವಾರದಂದು ಚುನಾವಣೆ ನಡೆದಿದ್ದು, ಅಧ್ಯಕ್ಷ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆಯಾಗಿದ್ದ ಶ್ರೀದೇವಿ ಎನ್ ರವರು ಶಾಸಕ ಕೆಎಚ್ ಪುಟ್ಟಸ್ವಾಮಿಗೌಡರ ಗೃಹ ಕಚೇರಿಯಲ್ಲಿ ಮಾತನಾಡಿ, ಜೆಡಿಎಸ್ ಪಕ್ಷದ ಕೆಲವು ಮುಖಂಡರ ಒತ್ತಡದಿಂದ ಜೆಡಿಎಸ್ ಪಕ್ಷದ ಅಭ್ಯರ್ಥಿ ಎಂದು ಹೇಳಬೇಕಾಯಿತು. ಆದರೆ ನಾನು ಶಾಸಕರ ಬಣದ ಅಭ್ಯರ್ಥಿಯಾಗಿ ಆಯ್ಕೆಯಾಗಿದ್ದೇನೆ ಅಂತ ಸುದ್ದಿಗಾರರಿಗೆ ತಿಳಿಸಿದರು. ಇದೇ ವೇಳೆ ಶಾಸಕ ಕೆಎಚ್ ಪುಟ್ಟಸ್ವಾಮಿಗೌಡ ಮಾತನಾಡಿ, ಬುಧವಾರದಂದು ನಡೆದ ರಮಾಪುರ ಗ್ರಾಮ ಪಂಚಾಯಿತಿ ಚುನಾವಣೆಯಲ್ಲಿ ನಮ್ಮ ಬಣದ ಶ್ರೀದೇವಿ ಎನ್ ಅವಿರೋಧವಾಗಿ ಆಯ್ಕೆಯಾಗಿದ್ದು, ಕೆಲವು ಮುಖಂಡರ ಒತ್ತಾಯಪೂರ್ವಕವಾಗಿ ಬೇರೆ ಪಕ್ಷದ ಹೆಸರು ಹೇಳಿದ್ದಾರೆ. ನಾನು ಯಾರನ್ನೂ ಬಲವಂತವಾಗಿ ನಮ್ಮ ಬಣಕ್ಕೆ ಆಹ್ವಾನ ಮಾಡೋದಿಲ್ಲ. ನಮ್ಮ ಕಾರ್ಯಚಟುವಟಿಕೆಗಳನ್ನು ಮೆಚ್ಚಿ ಹಾಗೂ ಪ್ರೀತಿ ಅಭಿಮಾನದಿಂದ ಬರುವವರನ್ನ ನಾವು ಸ್ವಾಗತಿಸ್ತೇವೆ ಅಂತ ಹೇಳಿದರು. ಇದೇ ವೇಳೆ ಗ್ರಾಮ ಪಂಚಾಯಿತಿ ಸದಸ್ಯರಾದ ನಾರಾಯಣಪ್ಪ, ವೆಂಕಟೇಶ್ ನಾಯ್ಕ್, ನರೇಂದ್ರ, ಗಂಗಮ್ಮ ಡಿಸೋಜಾ, ಲಕ್ಷ್ಮೀಪತಿ ಮತ್ತು ಮುಖಂಡರಾದ ಶಶಿಕಲಮ್ಮ, ಮಲ್ಲೇಗೌಡ, ಚೆನ್ನಪ್ಪ, ಮೋಹನ್, ನಾಗೇಶ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಗೆದ್ದಿದ್ದೀವಿ ಅಂತ ಹೇಳಿ ಹೇಳಿದ್ರಲ್ಲ, ಅದಕ್ಕೆ ಜೆಡಿಎಸ್ ಅಂತ ಹೇಳಿದ್ದೀರಾ?
ಅವ್ರು ಹೇಳ್ಕೊಟ್ರು ನಾವು.
ಗೆದ್ದಿದ್ದು ಪುಟ್ಟಸ್ವಾಮಿಗೌಡರು ಸರ್.
ಮೇಡಮ್, ನೀವೇ ಸ್ಟೇಟ್ಮೆಂಟ್ ಕೊಟ್ರಲ್ಲ.
ಕೆಎಚ್ಪಿ ಫೌಂಡೇಶನ್ ಇದೆ ಗೆದ್ದಿರೋದು, ಅದಕ್ಕೆ ಸೇರ್ಪಡೆ.
ಒತ್ತಡ ಹಾಕಿದ್ರು ಹೇಳ್ತಾರಪ್ಪ, ಒತ್ತಡ ಹಾಕಿದ್ರು, ಅಲ್ಲಿಂದ ಅಕ್ಕಪಕ್ಕ ನಿಂತು ಒತ್ತಡ ಹಾಕಿದ್ರು ಅಂತ ಹೇಳ್ತಾರೆ. ಸ್ಟೇಟ್ಮೆಂಟ್ ಆಯ್ತು. ಕರೀಲೂ ಇಲ್ಲ, ಕರೆದೇನಪ್ಪ, ಇವರೇ ವಾಲಂಟಿಯರ್ ಬಂದಿದ್ರಿ. ಈಗ ನೀವು ಯಾಕೆ ಹೋದ್ರಿ? ನೀವು ಇವತ್ತು ಕೇಳಿದ್ರೆ ನಾವು ಶ್ರೀನಿವಾಸ ಕೇಳಿದ್ರೆ ನಾನು ಕೇಳಿಲ್ಲ. ಯಾಕೆ ಹೋದ್ರಿ, ಅವ್ರು ಯಾಕೆ ಗುರುತಿಸ್ಕೊಂಡ್ರಿ ಅಲ್ಲಿ, ನಾವು ನಿಮಗೆ ಗೆಲ್ಸಿದ್ವಲ್ಲ ಅಂತಲೂ ಕೂಡ ನಾನು ಮಾತಾಡಲಿಲ್ಲ. ಆಯ್ತಾ, ಖುಷಿಯಪ್ಪ ಬಿಡಪ್ಪ, ಅವ್ರೆಲ್ಲ ಹೋಗ್ಯಾರ, ಹೋಗ್ಲಿ ಬಿಡು, ಇನ್ನೇನು ಮಾತಾಡೋದು ಬೇಡ ಅಂತೇಳಿ ನಾನು ಹೇಳಿದ್ದೆ. ಈಗ ಅವರೇ ವಾಲಂಟಿಯರ್ ಬಂದು, ಇಲ್ಲ ನಾವು ಕೆಎಚ್ಬಿಲೇ ಗೆದ್ದಿರೋದು, ಕೆಎಚ್ಬಿಲೇ ನಾನು ಅಧ್ಯಕ್ಷರಾಗಿರ್ತೀವಿ ಅಂತ ಬಂದಿದ್ದಕ್ಕೆ, ಅವರೇ ಯಾಕೆ ಬಂದ್ಮೇಲೆ ನಾವು ತಿರಸ್ಕಾರ ಮಾಡಬಾರ್ದು ಅಂತ ಅಂದ್ಬಿಟ್ಟು ಇರ್ರಿ, ಒಂದೇ ಫರ್ ಮೈಂಡಲ್ಲಿ ಇದ್ಕೊಂಡು ಹೋಗಿ ಅಂತ ಈಗ ಹೇಳಿದ್ವಿ ಅಷ್ಟೇ.
ನಿನ್ನೆಯಿಂದ ಹೇಳ್ತಾನೆ ಇದ್ದಾರಲ್ಲ ಪಾಪ, ಹೋಗೋಣ KHB.
ಹೇಳ್ತಾ ಏಮ ನಿನ್ನೆ ಹೇಳ್ತು ಮಲ್ಲೇಗೌಡರು ಹೇಳ್ತಾ ಇದಾರೆ, ಈ ನಮ್ಮ ಮೀಸಲು ಗೊತ್ತಾಗಿಲ್ಲ ಹೇಳಿದರೆ ನಾನಿದ್ದೀನಿ, ನಾನು ಬೆಳಿಗ್ಗೆ ಇವತ್ತೇ ಕರ್ಕೊಂಬತ್ತೀನಿ ಅಂತ ನಿನ್ನೆ ಸಾಯಂಕಾಲ. ನಾನು ಸಾಯಂಕಾಲ ಬರಲ್ಲಪ್ಪ, ನಾನು ನಾಳೆ ಬರ್ತೀನಿ, ನಾಳೆ ಬೇಕಾದ್ರೆ ಬನ್ನಿ ಅಂತ ಹೇಳಿದೆ ನಾನು. ಯಾರಿಗೆ? ಶಶಿಕಲಂಗೆ.
ಹೌದು ಸರ್, ನಮ್ಮಿಂದ ಏನಾದ್ರು ತಪ್ಪಾಗಿದ್ರೆ ಕ್ಷಮೆ ಇರಲಿ.